ಬಿಸ್ಕೆಟ್ ಲೋಡಲ್ಲ, ಹಂಗಾಗಿ ಮಳೆ ಬೇರೆ ಇದೆ. ಅದಕ್ಕೊಂದು ತರ್ಪತ್ರೆ ತಗೊಳ್ಳೋಣ ಅಂತೇಳಿ ನೇರವಾಗಿ ಕಾಟತಾನ್ ಹೋಗ್ತಾ ಇದ್ದೀನಿ. ಅಂತಿಂತೂ ತರ್ಪತ್ರೆ ಅಂಗಡಿ ಸಿಕ್ತು, ತರ್ಪತಿಗೆ ಬಂದು ಇಲ್ಲಿ. ಪಕಡು ಪಕಡು
बिस्किट का है बोलो तो। अरे अगर फाड़ लिया तो फ्री, फ्री नो प्रॉब्लम।
ಹಾಲ್ದಿ ಯಾವ್ದು ಫ್ರೀ.
दोनों ये फाड़ लो, ये फाड़ के फ्री लेके जाओ, खलास
ಇವ್ರು ಹೇಳ್ತಾ ಇದ್ದಾರೆ ಇದನ್ನು ಕಟ್ ಮಾಡ್ಬೇಕಂತ, ಕಟ್ ಮಾಡಿದ್ರೆ ಫ್ರೀ ಕೊಡ್ತಾರಂತೆ.
फ्री।
ಲೋಡಿಂಗ್ ಪಾಯಿಂಟಲ್ಲಿ ಗಾಡಿ ಇಟ್ಟಾಯಿತು. ಇನ್ನೇನಿದ್ರು ಲೋಡು, ಬಿಸ್ಕೆಟ್ ಲೋಡ್, ಕೇರಳ. ಇವತ್ತಿನ ನನ್ನ ಪಯಣ ಕೇರಳಕ್ಕೆ ಅಂತ ಹೇಳಿ. ಇದೇನಣ್ಣ ನಮ್ಗೆ ಡ್ರೈವರ್ಗಳಿಗೆ ಗಿಫ್ಟ್ ಕೊಡೋದು T shirt T shirt biscuit R T O bill open.
ಗಿಫ್ಟ್ ನಿಂದು.
ಈ ಬಳ್ಳಾರಿ ನೋ ಎಂಟ್ರಿ ಯಾವಾಗ ಒಂದು ಪರಿಹಾರ ಸಿಗತ್ತೆ ಅಂತ ಗೊತ್ತಿಲ್ಲ. ಸಿಕ್ಕಿದ್ರೆ ತುಂಬಾನೇ ಒಳ್ಳೆಯದು. ಕಷ್ಟಪಟ್ಟು ಬರೋಕ್ಕೆ ನೋಡಿ ಯಾವ ಥರ ಬರ್ತಾರೆ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಇವತ್ತು ನನಗೆ ಲೋಡ್ ಸೆಟ್ ಆಯಿತು, ಹಂಗಾಗಿ ಬಂದೆ ಕೇರಳಕ್ಕೆ. ಕೇರಳ ಲೋಡು ಸಹ ಬಿಸ್ಕೆಟ್. ನಾನಿವಾಗ ಬಿಸ್ಕೆಟ್ ಲೋಡಲ್ಲ, ಹಂಗಾಗಿ ಮಳೆ ಬೇರೆ ಇದೆ. ಅದಕ್ಕೊಂದು ತರ್ಪತ್ರೆ ತಗೊಳ್ಳೋಣ ಅಂತೇಳಿ ನೇರವಾಗಿ ಕಾಟತಾನ್ ಹೋಗ್ತಾ ಇದ್ದೀನಿ. ಅಂತಿಂತೂ ತರ್ಪತ್ರೆ ಅಂಗಡಿ ಸಿಕ್ತು, ತರ್ಪತಿಗೆ ಬಂದು ಇಲ್ಲಿ ನೋಡಿದೆ ಮುನ್ನೂರು ಕೆ ಜಿ ತರ್ಪತ್ರೆ ತಗೊಳ್ಳೋಣ ಅಂತೇಳಿ ಇಲ್ಲಿ ಬಂದೆ. ಹೈದರಾಬಾದಲ್ಲಿ ಕಾಟತಾನದಲ್ಲಿರುವಂಥ ತರ್ಪತ್ರೆ ಅಂಗಡಿ.
और एक से हिप्पो हिप्पो
ಹಿಪ್ಪೋ ಹಿಪ್ಪೋ ಕೈಸೆ
वो भी वही रेट आएगा। ये
ಏ ಎಲ್ಲೋ
चलो
ಹಿಪ್ಪೋ
बिस्किट का है बोलो तो मैं दे रहा हूँ आपको। अरे बहुत जबरदस्त चीज़ है,
अठारह एक कितना का है?
Eighteen twenty four.
हाँ
फाड़ लो, बिस्किट का है बोलो तो।
पकड़ो पकड़ो पकड़ो,
अरे अगर फाड़ लिया तो फ्री, फ्री नो प्रॉब्लम।
फाड़ दिया तो फ्री है।
दोनों ये फाड़ लो, ये फाड़ के फ्री लेके जाओ, खलास
ಇವ್ರು ಹೇಳ್ತಾ ಇದ್ದಾರೆ ಇದನ್ನು ಕಟ್ ಮಾಡ್ಬೇಕಂತ, ಕಟ್ ಮಾಡಿದ್ರೆ ಫ್ರೀ ಕೊಡ್ತಾರಂತೆ.
फ्री।
ಹಿಪ್ಪೋ ಕಂಪ್ನಿ ಅಂತೆ. ಟೂ ಹಂಡ್ರೆಡ್ ಕೆ ಜಿ ತೊಗೊಳ್ಳೋಣ ಅಂತ ಪ್ಲ್ಯಾನು. ಇದು ಒಳ್ಳೇದಿದೆ ಅಂತೆ, ನೋಡುವ ಒಂದು ನಿಮಿಷ ಯಾವ ಥರ ಇದೆ ಅಂತ ನೋಡೋಣ. ತೊಗೊಂಡೆ ಇದೇ ತರಪತ್ರಿ, ಮೂರು ಸಾವಿರದ ಮುನ್ನೂರಂತೆ ಈ ತರಪತ್ರಿಗೆ. ನನಗೆ ಅಷ್ಟೇನು ಡೌಟ್ ಆಯಿತು. ಅವ್ರು ನನಗೆ ಎರಡು ಸಾವಿರದ ಐನೂರು ಹೇಳ್ದಂಗೆ ಆಯಿತು, ಲಾಸ್ಟಿಗೆ ಮೂರು ಸಾವಿರದ ಮುನ್ನೂರು ಅಂತ ಹೇಳ್ತಾರೆ. ಚರ್ಚೆ ಮೇಲೆ ಚರ್ಚೆ ಮಾಡಿ ಮಾಡಿ ಆಮೇಲೆ ಇವಾಗ ಇದನ್ನು ಎರಡು ಸಾವಿರದ ಐನೂರಕ್ಕೇ ತೊಗೊಂಡೆ. ಇಪ್ಪತ್ತ ನಾಲ್ಕು ಹದಿನೆಂಟು ಇಂತು ತರ್ಪತ್ರಿ ಸಿಕ್ತು, ಅದನ್ನು ಕುತ್ಕೊಂಡು ಹೋಗೋದು. ನೋಡಿ ತುಂಬಾ ದೂರ ಇದೆ ನಡ್ಕೊಂಡು ಹೋಗೋಕ್ಕೆ. ಹೋಗೋಣ ನಡ್ಕೊಂಡು. ಲೋಡಿಂಗ್ ಪಾಯಿಂಟಲ್ಲಿ ಗಾಡಿ ಇಟ್ಟಾಯಿತು. ಇನ್ನೇನಿದ್ರು ಲೋಡು, ಬಿಸ್ಕೆಟ್ ಲೋಡ್, ಕೇರಳ. ಇವತ್ತಿನ ನನ್ನ ಪಯಣ ಕೇರಳಕ್ಕೆ ಅಂತ ಹೇಳಿ ಬಿಸ್ಕೆಟ್ ಲೋಡ್ ಮಾಡ್ತಾ ಇದ್ದೀನಿ. ಲೋಡಿಗೆ ಇಟ್ಟಿದ್ದೀನಿ ಇವಾಗ, ಲೋಡ್ ಆಗಬೇಕು ಅಷ್ಟೇ.
ಗಾಡಿಗೆ ಲೋಡಿಂಗ್ ಸ್ಟಾರ್ಟ್ ಆಯಿತು ನೋಡಿ. ಈ ಥರ ತಟ್ಟಿ ಇಡ್ತಾರೆ. ಕಳೆದ ಸಲ ಈ ಥರ ತಟ್ಟಿ ಇಟ್ಟು ಬಾಕ್ಸೆಲ್ಲ ಹರಿದೋಗಿತ್ತು. ಈ ಸಲ ಹೆಂಗಾಗತ್ತೆ ಗೊತ್ತಿಲ್ಲ. ಅವತ್ತು ಫಸ್ಟ್ ಲೋಡ್ ಮಾಡಿದಾಗ ಅದು ಇದೆ ನೋಡಿ, ಈ ಥರ ತಟ್ಟಿ ಇಡ್ತಾರೆ. ಅದು ಶೇಕ್ ಆಗಿಬಿಟ್ಟು ಶೇಕ್ ಆಗಿಬಿಟ್ಟು ಹರಿಯುತ್ತೆ ತಟ್ಟಿ. ನೋಡೋಣ ಈ ಸಲ ಹೆಂಗಾಗತ್ತೆ ಅಂತೇಳಿ. ನನ್ನ ಗಾಡಿಗೆ ಲೋಡ್ ಆಯಿತು, ತರ್ಪತ್ರಿ ಹಾಕಾಯಿತು. ಇದು ನಮ್ಮ ಸೆಕ್ಯೂರಿಟಿ ಮಾಮ. ಗಾಡಿ ಲೋಡ್ ಆಯಿತು, ಹೊರಟೆ. ನೋ ಎಂಟ್ರಿ ಬೇರೆ ಇದೆ, ನೋಡಬೇಕು ಯಾವ ಥರ ಪೊಲೀಸವ್ರು ಬಿಡ್ತಾರಾ ಇಲ್ವಾ ಏನು ಕತೆ ನೋಡಬೇಕು. ನೋಡಿಬಿಟ್ಟು ಬಿಡೋಣ. ಎಲ್ಲಾದರೂ ಬನ್ನಿ ಬನ್ನಿ, ತೊಂದರೆ ಇಲ್ಲ, ಪೊಲೀಸರು ಇರಲ್ಲ ಅಲ್ಲಿ ಹೇಳಿದ್ರು. ನೋಡು ಹೋಗಿ ರೋಡ್ ಹೆಂಗೆ ಹೇಗಿದೆ ನೋಡಿ. ಹೈದರಾಬಾದ್ ಸಿಟಿ ಸಿಟಿಯಿಂದ ಹೆಂಗಾದ್ರೂ ಪೊಲೀಸರು ಇರೋ ಜಾಗನ ಹೆಂಗಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬಂದೆ. ಇನ್ನೇನಿದ್ರು ಬಳ್ಳಾರಿದೊಂದು ನೋಡಬೇಕಷ್ಟೇ. ಗಂಟೆ ಎಂಟು ಕಾಲು, ನೋಡುವ ಹೋಗೋಣ. ಎಷ್ಟೊತ್ತಿಗೆ ರೀಚ್ ಆಗ್ತದೆ ಏನು ಗೊತ್ತಿಲ್ಲ, ನೋಡುವ ಹಾಗಾದರೆ. ಓಕೆ, ಹನ್ನೆರಡು ಸಾವಿರದ ಒಂಬೈನೂರು. ಎಷ್ಟು ಲೀಟ್ರ್ ಬಂತು ಇವತ್ತು? ನೂರ ಮೂವತ್ತೊಂಬತ್ತು litre full tank, full tank. ಇದೇನಣ್ಣ ನಮ್ಗೆ ಡ್ರೈವರ್ಗಳಿಗೆ ಗಿಫ್ಟ್ ಕೊಡೋದು ಟೀ ಶರ್ಟು.
gift ನಿಂದು. ಹಾಂ, ಡ್ರೈವರ್
ಟೀ ಶರ್ಟ್ ಬೇರೆ ಏನು ಕೊಡ್ತೀರಾ ಗಿಫ್ಟ್?
ಗಿಫ್ಟ್. ಮತ್ತೆ ಇನ್ನ ಜಾಕೆಟ್ ಐತೆ, ಜರ್ಕಿನ್, ಮತ್ತೆ ಇನ್ನ ನ್ಯಾಪ್ಕಿನ್.
ಹಾಂ, ಜರ್ಕಿನ್. ಅದು ಹೆಂಗೆ ಲೆಕ್ಕ ಹೆಂಗೆ ಅದು, ನೀವು ಎಷ್ಟು ಲೀಟ್ರ್ ಹಾಕಿದ್ರೆ ಅಂತೇಳಿ?
ಲೀಟ್ರ್ ಲೆಕ್ಕ, ಲೀಟ್ರ್ ಲೆಕ್ಕ.
ಲೀಟ್ರ್ ಲೆಕ್ಕ
ರೆಗ್ಯುಲರ್ ಕಸ್ಟಮರ್ ಇದ್ರೆ ಎಷ್ಟು ಹಾಕಿ ಕೊಡ್ತೇವೆ.
ಅಲ್ಲ?
ಹ್ಞೂ,
ಓಕೆ, thank you. ಅಂದರೆ ಡ್ರೈವರ್ಗಳಿಗೆ ಕೊಡ್ತಾ ಇರೋದು ತುಂಬಾ ಸಂತೋಷ, ಯಾಕಂದರೆ ಕೆಲವು ಕಡೆ ಕೊಡಲ್ಲ, ಆದರೂ ಗಿಫ್ಟ್ ನಿಮ್ಮ ಪ್ರೀತಿಯಿಂದ ಕೊಡ್ತಿದ್ದೀರಾ. Okay, thank you.
welcome.
ನಾನು ಯಾವಾಗಲೂ ರಾಯಚೂರು ಬಂದರೆ ಭಾರತ್ ಪೆಟ್ರೋಲ್ ಪಂಪ್ ಇಲ್ಲೇ ಡೀಸೆಲ್ ಹಾಕೋದು. ಹಂಗಾಗಿ ಇವತ್ತೊಂದು ಗಿಫ್ಟ್ ಸಮೇತ ನನಗೆ ಕೊಟ್ಟರು. ಅಂದರೆ ಇಷ್ಟು ತನಕ ಇರಲಿಲ್ಲ, ನಾನು ಎರಡು ಮೂರು ಸಲ ಬಂದು ಹಾಕಿದಾಗ ನಾನು ಫುಲ್ ಟ್ಯಾಂಕ್ ಮಾಡ್ತಾ ಇರಲಿಲ್ಲ. ಇವತ್ತು ಫುಲ್ ಟ್ಯಾಂಕ್ ಮಾಡಿದೆ, ಅದಕ್ಕಾಗಿ ನನಗೊಂದು ಟೀ ಶರ್ಟ್ ಸಿಕ್ತು. ತುಂಬಾ ಖುಷಿಯಾಗುತ್ತೆ ಬೇಸಿಗೆಯಲ್ಲಿ ಹೋಗ್ಬೇಕಾದ್ರೆ. ಅಂದರೆ ಬೆವರುತ್ತೆ, ತುಂಬ ಶರ್ಟ್ ದಪ್ಪದಲ್ಲಿ ಹಾಕಿದರೆ ತುಂಬಾ ಕಷ್ಟ ಅಲ್ಲ, ಬೆವರುಗಳು ಜಾಸ್ತಿಯಾಗಿ ಇಳಿಯುತ್ತೆ. ಈ ಥರ ಟೀ ಶರ್ಟ್ ಈ ಥರ ಟೀ ಶರ್ಟ್ ಸ್ಮೂತಾಗಿದೆ, ನೋಡೋಕ್ಕೂ ಒಂದು ಖುಷಿ, ಹಾಕೋಕ್ಕೂ ಒಂದು ನೆಮ್ಮದಿಯಾಗಿರುತ್ತೆ, ಸ್ಮೂತಾಗಿರುತ್ತೆ. ನೋಡೋಣ ನೆಕ್ಸ್ಟು ಇಲ್ಲಿ ಯಾರು ಬರ್ ಬಂದರು ಎಲ್ರಿಗೂ ಒಂದೊಂದು ಟೀ ಶರ್ಟ್ ಸಿಗುತ್ತೆ. ಇದು ಫುಲ್ ಟ್ಯಾಂಕ್ ಮಾಡಿದರೆ ಲೆಕ್ಕ ಇದೆ ಅವರಿಗೆ. ನಾ ಐವತ್ತು ಲೀ ಐವತ್ತು ಲೀಟ್ರಲ್ಲಿ ಹಾಕಿದರೆ ಇರಲ್ಲ, ಅದು ಅವ್ರದ್ದೊಂದು ಲೆಕ್ಕ ಇದೆ, ಇಷ್ಟು ಫುಲ್ ಮಾಡಿದ್ದಾರೆ ಅಂತೇಳಿ. Thank you ಅವರಿಗೆ, ಧನ್ಯವಾದ ಅಂತ ಹೇಳ್ಕೊಂಡು ನನ್ನ ಪಯಣ ಮುಂದಕ್ಕೆ. ಬಳ್ಳಾರಿಯಲ್ಲಿ ಒಂದು ಬೈಪಾಸ್ ಆಗಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು. ಬೈಪಾಸ್ ಇದ್ದು ರೋಡ್ ಸರಿ ಇಲ್ಲ. ಒಂದು ಹತ್ತು ಕಿಲೋಮೀಟರ್ ಜಾಸ್ತಿಯಾಗಿ ಸುತ್ತಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಆಗ್ಲೊತ್ತು ಅದಕ್ಕೂ ರೋಡ್ ಇಲ್ಲ ಅಲ್ಲಿ. ಇನ್ನು ಒಳಗಿನ ದಾರಿಯಲ್ಲಿ ಹೋದರೆ ಊರವ್ರು ತೊಂದರೆ. ಆವತ್ತೊಂದು ಸಲ ನನಗೆ ಆಗಿದೆ ಅದೇ ಥರ. ಎಲ್ಲ ಫೇಸ್ ಮಾಡಬೇಕು ಈ ಡ್ರೈವಿಂಗ್ ಫೀಲ್ಡಲ್ಲಿ, ಎಲ್ಲನೂ ಫೇಸ್ ಮಾಡ್ಕೊಂಡು ಹೋಗಬೇಕು. ಇದು ನಮ್ಮ ಜೀವನ. ಆಪ್ ಕಿಧರ್ ಕೆ?
यहाँ गंज है ना मार्केट में, मार्केट में गाड़ी कन्नड़ा नहीं आते मेरे को।
ಹಾಂ, ಕನ್ನಡ नहीं ಆತೆ फिर?
ಕನ್ನಡ इधर का भी कन्नड़ा नहीं आता है? रायचूर वाला को?
नहीं, मेरा आंध्रा, मेरा आंध्रा आंध्रा लंबाई आंध्रा मेरा कन्नड़ा नहीं आता, थोड़ा कम आता।
आंध्र पे ಕನ್ನಡ नहीं आता है? ಅಚ್ಚಾ. ನನಗೆ ಇವತ್ತು ಬರಬೇಕಾದ್ರೆ ಒಬ್ಬರು ಡ್ರೈವರ್ ಸಿಕ್ಕಿದ್ರು, ಹಂಗೆ ಅವ್ರನ್ನ ಹತ್ತಿಸ್ಕೊಂಡೆ ಗಾಡಿಯಲ್ಲಿ. ಅವ್ರೇನೋ ಗಾಡಿ ಏನೋ ಅಲ್ಲಿ ಕೆಟ್ಟೋಗಿದೆ ಅಂತೆ, ಹಂಗೆ ಏನು ಮನೆಗೆ ಹೋಗ್ಬೇಕಂತ ಅವ್ರು ಸಿಗ್ನಲ್ ಮಾಡಿದರು ಡ್ರೈವರ್ ಅಂತೇಳಿ. ಹಂಗಾಗಿ ನಿಲ್ಲಿಸಿದೆ. ಅವ್ರ ಜೊತೆ ಮಾತಾಡ್ಕೊಂಡು ಹೋಗೋಣ, ಸ್ವಲ್ಪ ನಿದ್ದೆ ಬೇರೆ ಬರ್ತಾಯಿತ್ತು. ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಹೋದರೆ ಸ್ವಲ್ಪ ನಿದ್ದೆನಾದರೂ ಓಡುತ್ತಲ್ಲ.
ऐसा
Biscuit R T O bill open I biscuit load.
आजू करे कभी नहीं आते।
ಹಾಂ, ಆರ್ ಟಿ ಓ. Thank you. Biscuit ಏನೋ ಸಾಬ್?
आर टी ओ कभी नहीं आया ना यहाँ पे, एक पहले भाई यहाँ पे नहीं आता अभी।
ಹ್ಞೂ, ಬಿಸ್ಕೆಟ್ ದಿಯಾ ಬಟ್ ಎಂಟ್ರಿ ಎಂಟ್ರಿ ಕುಶ್ नहीं ಎಂಟ್ರಿ ಎಂಟ್ರಿ ஒரு ரூபா கொடுக்காது ಅಣ್ಣ, ஒரு ರೂಪಾ ಕೊಡ್ಕಾದು, ஒரு ರೂಪಾ ಕೊಡ್ಕಾದು. ಇದೊಂದು ನಾಲ್ಕು ಕಿಲೋಮೀಟ್ರ್ ಬರೋಕ್ಕೆ ತುಂಬಾ ಕಷ್ಟ ಅಲ್ಲ ಅಣ್ಣ?
ತುಂಬ ಕಷ್ಟ ಅಲ್ಲಿವರೆಗೆ. ಆಮ್ಯಾಗ ಅಲ್ಲಿಗೆ ತಗೋದು ಚೆನ್ನಾಗಿದೆ.
ಅದೇ ಒಂದು ಬೈಪಾಸ್ ಆದರೆ ಇದು ಆಂಧ್ರ ಬಾರ್ಡ್ರಾ?
ನಮ್ಮ ಇದು ನಮ್ಮ ಆಂಧ್ರ ಬಾರ್ಡ್ರ್ ಇದು. ಹಾಂ, ಅಲ್ಲಿಂದ ಅಲ್ಲಿವರೆಗೆ.
ಹ್ಞೂ
ಇನ್ನು ಅವಾಗ ಇನ್ನೂ ಬೇಸಿದ್ದಿಲ್ಲ ಅಣ್ಣ ಇದು.
ಹಾಂ.
ಹಾಂ, ಹನುಮಂತ.
ತಮ್ಮ ಹೆಸರು? ಹನುಮಂತ, ಬಳ್ಳಾರಿ. ನಿಮ್ಮದು ಪ್ರಾಪರ್ ಬಳ್ಳಾರಿಯಾ?
ಅಲ್ಲಲ್ಲ, ಇಲ್ಲಿ ಮೆದಳ.
ಮೆದಳ.
ಹಾಂ, ಇಲ್ಲೇ ಇಲ್ಲೇ ಒಂದು ನಾಲ್ಕು ಕಿಲೋಮೀಟರ್ ಕಡೆಗೆ
ಹಾಂ ಹಾಂ
ಆಂಧ್ರ ನಮ್ದು ಕೂಡ.
ಹಾಂ, ನಿಮ್ಮದು ಆಂಧ್ರನೇ ಬಾರ್ಡ್ರು.
ಹಾಂ, ಬಾರ್ಡ್ರ್. ಹ್ಞೂ, ಇಲ್ಲಿದೆ ನಾವು ಬಾರ್ಡ್ರ್ ಅಲ್ಲಿ ಮುಂದೆ ಅಲ್ಲಿ ಊರು ಮತ್ತೆ ಕರ್ನಾಟಕ.
ಹಾಂ, ಮತ್ತೆ ಕರ್ನಾಟಕ.
ಹ್ಞೂ.
ಬೈಪಾಸ್ ಆದಷ್ಟು ಬೇಗ ಆದರೆ ಒಳ್ಳೇದಿತ್ತಲ್ಲ.
ಆದ್ರೆ ಒಳ್ಳೇದಾಯ್ತು.
ಅದೇ ಒಂದು ಸಮಸ್ಯೆ.
ಹ್ಞೂ
ಈ ಬಳ್ಳಾರಿ ಕ್ರಾಸ್ ಮಾಡಿ ಹೋಗೋದಾದ್ರೆ ಅದೇ ಒಂದು ಸಮಸ್ಯೆ.
ಹಾಂ
ಏನು ಈ ನೋ ಎಂಟ್ರಿ ಇದೆ.
ನೋಡಿ ಟೈಮ್ ಇರ್ತದೆ.
ಹಾಂ, ಬೆಂಗಳೂರಲ್ಲಿ ಆದರೆ ಟೈಮಿಂಗ್ ಟೈಮಿಂಗ್ ಇರುತ್ತೆ.
ಹಾಂ, ಇದು ಯಾವ ಮಂದಿ ಯಾವಾಗ ಹೊಂಟ್ರಿ ಅಲ್ಲಿ ಬರ್ಕ.
ಹ್ಞೂ, ಯಾವಾಗ ನೋಡಿದ್ರೆ ನೋ ಎಂಟ್ರಿ.
ಹ್ಞೂ
ಅದು ಕ ಮೊನ್ನೆ ಬರಬೇಕಾದ್ರೆ ಹತ್ತುವರೆಗೆ ಬಂದಿದ್ದೇನೆ, ಅಲ್ಲಿ ಇಟ್ಕೊಂಡ್ಬಿಟ್ಟ, ಬಿಟ್ಟಿಲ್ಲ, ಹನ್ನೊಂದು ಗಂಟೆವರೆಗೆ ಬಿಟ್ಟಿಲ್ಲ.
ಹಾಂ, ಅಂದರೆ ನೈಟಾ ನೋಡ, ನಾನು ಹನ್ನೆರಡು ಗಂಟೆ ಹಿಡ್ಕೊಂಡ್ಬಿಟ್ಟಿದ್ದಪ್ಪ ಇಲ್ಲೇ ಫಸ್ಟ್ ಸ್ಟಾರ್ಟಿಂಗ್ನಾಗ.
ನೈಟು ನೈಟು ಹಾಂ, ಮಧ್ಯಾಹ್ನ.
ಹಾಂ, ಹನ್ನೆರಡು ಗಂಟೆ ಮೆಣಸಿನ್ಕಾಯಿ ಲೋಡು, ಇನ್ನೊಂದು ಗಾಡಿ ಪ್ರಾಬ್ಲಮ್ ಇತ್ತು, ನಮ್ಮ ಗಾಡಿ ತುಂಬ್ಕೊಂಡು ಹೋದ್ವಿ. ಮತ್ತೆ ಬೆಂಗಳೂರಿಂದ ಬಂದು ಇಲ್ಲಿ ಅನ್ಲೋಡ್ ಮಾಡ್ಕೊಂತಿದ್ವಿ ಬಳ್ಳಾರ್ಯಾಗ.
ಹಾಂ,
ಹಿಂಗೆ ಬಂದ್ಬಿಟ್ರೆ ಅಂದ್ರೆ ಹೋದ್ರ ಸರ್.
ಹೋದ ವರ್ಷ.
ಹ್ಞೂ, ಮೆಣಸಿನ್ಕಾಯಿ ಸೀಸನಲ್ಲಿ ಒಣ ಮೆಣಸಿನ್ಕಾಯಿ.
ಹಾಂ,
ಹಾಂ, ಹನ್ನೆರಡು ಗಂಟೆ ನೋಡ್ರಿ ಅಂತಾನೆ.
ಮಧ್ಯಾಹ್ನ, ರಾತ್ರಿ.
ಅಲ್ಲ ರಾತ್ರಿ.
ಕರ್ಮ ಒಂದು.
ಹಾಂ, ಇಪ್ಪತ್ತು ರೂಪಾಯಿ ಕೊಡೋಕೆ ಹೋಗೇನೆ, ಇಪ್ಪತ್ತು ರೂಪಾಯಿ ಕೊಡ್ತಾರೆ, ನೀನು ಭಿಕ್ಷೆ ಕೊಡ್ತೀಯ ಅಂತಾನೆ.
ಹಾಂ, ದುಡ್ಡು ದುಡ್ಡು ತಗೊಳ್ತಾರೆ.
ನಾನು ಕೊಡೋಕೆ ಹೋಗಿ ನೋಡಿಲ್ಲ, ನೀನು ನೋಡಿಲ್ಲ ಏನಿಲ್ಲ, ನಾನು ಎದಕ್ಕೆ ಕೊಡೋಕೆ ಹೋಗಲಿ ನಿಮಗೆ ಅಂತೇಳಿ ಸ್ವಲ್ಪ ಕೆಳಗೆ ಮಾಡಿದೆ. ಹಂಗೆ ಮುಂದಕ್ಕೆ ಹೋದೆ, ಮತ್ತೆ ಮುಂದಕ್ಕೆ ಹೋದ್ರೆ ಹಂಗೆ ಸೈಕಲ್ ಮಾಡ್ರೆ ಮತ್ತೆ ಅಡ್ಡ ಹಾಕ್ತಾರ.
ಹ್ಞೂ, ಅದಾಗ್ತಾರಲ್ಲ.
ಹಾಂ, ಹಿಂಗೆ ಹೋಗ್ಬಿಡು ನೀನು, ಹಿಂಗೆ ಹೋಗಂತಾನ. ಹೆಂಗೆ ಹೋಗ್ತಾರೆ ಹಿಂಗೆ ಹೋಗೋದು, ನೀನು ಏನು ಮಾಡಿ ಮಾಡೋ, ಇದು ರೈತ ಇದು ಮಾಡೋ, ಇದು ಒಣ ಮೆಣಸಿನ್ಕಾಯಿ ಏನೇನೋ ಪ್ರಾಬ್ಲಮ್ ಅಂತ ನಿನ್ನ ಇಷ್ಟ ನೋಡಂತಾನೆ.
ಹ್ಞೂ, ಊರೊಳಗಡೆ ಹೋಗೋದಾ ಇದು?
ಎಲ್ಲ ಆಲ್ ಮುಂದೋಗಿ ಅಲ್ಲಿ ಲೋಡ್ ಮಾಡ್ತಾರೆ ಗಾಡಿಗೆ, ಅಲ್ಲಿ ಹೋಗಿ ದೊಡ್ಡ ಗಾಡಿಗಳು ಲೋಡ್ ಮಾಡ್ತಾರೆ ಮತ್ತೆ.
ಆ ದೊಡ್ಡ ಗಾಡಿ ಲೋಡು, ಮರಳು ಮಾಫಿಯಾ.
ಹಾಂ ಹಾಂ, ಮರಳು ಮಾಡ್ತಾರೆ.
ಐದು ಮೂವತ್ತೊಂಬತ್ತು ನೋ ಎಂಟ್ರಿ ಬೀಳಕ್ಕೆ ಇನ್ನೂ ಒಂದು ಒಂದು ಗಂಟೆ ಇದೆ. ಆರೂವರೆ ಏಳು ಗಂಟೆ ನೋ ಎಂಟ್ರಿ ಆಗುತ್ತೆ. ಅದಕ್ಕಿಂತ ಮುಂಚೆ ಬಳ್ಳಾರಿ ಪಾಸ್ ಆದೆ. ಅಂದರೆ ಎಲ್ಲೂ ನಿಲ್ಲಿಸಿಲ್ಲ, ಬರೀ ಟೀ ಮಾತ್ರ ನಿಲ್ಲಿಸಿ ಕರೆಕ್ಟಾಗಿ ಟೈಮ್ ಪಿಕಪ್ ಮಾಡ್ಕೊಂಡು ಬಂದೆ. ಯಾಕಂದರೆ ಇದೊಂದು ಪಾಸ್ ಆದರೆ ಸುಮ್ಮನೆ ಒಂದು ದಿವಸ ಉಳಿಯುತ್ತಲ್ಲ, ಪಾಸ್ ಆಗಿಲ್ಲ ಅಂದರೆ ಒಂದು ಇದು ದಿವಸನೇ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇನ್ನೆಲ್ಲಾದರೂ ಹೋಗಿ ಸ್ವಲ್ಪ ಒಂದು ಎರಡು ಗಂಟೆ ನಿದ್ದೆ ಮಾಡೋಣ, ನಿದ್ದೆ ಮಾಡಿಬಿಟ್ಟು ಹೋಗಬೇಕು. ಅಂದರೆ ಇದೊಂದು ತುಂಬ ತುಂಬ ಒಂದು ಸಮಸ್ಯೆ ಎಲ್ರಿಗೂ, ಡ್ರೈವರ್ಗಳಿಗೆ. ಇವಾಗ ನಿದ್ದೆಗೆಟ್ಟು ಬರ್ಬೇಕು, ಎಲ್ಲೊಂದು ಎರಡು ಗಂಟೆ ನಿದ್ದೆ ಮಾಡೋಣ ಅಂತ ಹೇಳಿದ್ರು ಆಗಲ್ಲ. ಈ ಬಳ್ಳಾರಿ ನೋ ಎಂಟ್ರಿ ಯಾವಾಗ ಒಂದು ಪರಿಹಾರ ಸಿಗತ್ತೆ ಅಂತ ಗೊತ್ತಿಲ್ಲ. ಸಿಕ್ಕಿದ್ರೆ ತುಂಬಾ ಒಳ್ಳೆಯದಿತ್ತು. ಕಷ್ಟಪಟ್ಟು ಬರೋಕ್ಕೆ ತುಂಬಾ ಬೇಸರ ಆಗುತ್ತೆ. ಅಂದರೆ ನಿದ್ದೆ ಗಣ್ಣಲ್ಲಿ ಓಡಿಸ್ಕೊಂಡು ಬರ್ಬೇಕು ಗಾಡಿನ. ನಿದ್ದೆ ಬಂದರೂ ಸೈಡ್ ಮಾಡೋಂಗಿಲ್ಲ. ಏ ನೋಡಿ ಯಾವ ಥರ ಬರ್ತಾರೆ, ಸ್ಟ್ರೈಟ್ ಹೋಗೋದು, ಸಡನ್ನಾಗಿ ಬರೋದು, ಗಾಡಿನ ನೋಡಲ್ಲ ಏನಿಲ್ಲ. ನಿಮ್ಮ ಪ್ರೀತಿ ಸಹಕಾರ ಸದಾ ನನ್ನೊಂದಿಗೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್.